ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೇ ಜರಾರೋಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು, ಆರ್ಟ್ರಿ ಸಂಬಂಧಿ ಕಾಯಿಲೆಗಳು, ಪಾರ್ಶ್ವವಾಯು ಈ ಒಂದು ಕಾಯಿಲೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಇದಕ್ಕೆ ಕಾರಣ ಪ್ರಮುಖವಾಗಿ 5 ಕಾರಣಗಳಿದೆ. ಈ ಕಾರಣಗಳನ್ನ ನೀವು ತಿಳ್ಕೊಳ್ಳೋದ್ರಿಂದ ಈ ಒಂದು ಸಮಸ್ಯೆಯಿಂದ ನೀವು ಪಾರಾಗಬಹುದು. ಪ್ರಮುಖವಾಗಿ ಯಾವುದೇ ಹೃದಯ ಸಂಬಂಧಿ ಕಾಯಿಲೆ ಇರಬಹುದು, ಹೃದಯದ ರಕ್ತನಾಳ ಸಂಬಂಧಿ ಕಾಯಿಲೆ ಇರ್ಬೋದು, ಅಥವಾ ಸ್ಟ್ರೋಕ್ ಇರ್ಬೋದು. ಈ ಎಲ್ಲ ಸಮಸ್ಯೆಗಳಿಗೆ ಪ್ರಮುಖವಾದ ಕಾರಣ ಅಂತಂದರೆ 5 ಪ್ರಮುಖವಾದ ಕಾರಣಗಳಿದೆ. ಮೊದಲನೆಯದು ಜೆನೆಟಿಕ್ಸ್ ಅಂತಂದರೆ ಹೆರಿಡಿಟರಿ, ಅನುವಂಶಿಕವಾಗಿ ಬರಬಹುದು. ಆದರೆ ಜೆನೆಟಿಕ್ಸ್ ಇದ್ದ ಸಂದರ್ಭದಲ್ಲಿ ಹೆರಿಡಿಟಿಯಾಗಿ ಬರಲೇಬೇಕು ಅನ್ನೋ ಯಾವುದೇ ಒಂದು ನಿಯಮ ಇಲ್ಲ. ನಿಮ್ಮ ಆಹಾರದಲ್ಲಿ, ವಿಹಾರದಲ್ಲಿ, ನಿಮ್ಮ ದಿನಚರಿಯಲ್ಲಿ ನೀವು ಸರಿಯಾಗಿ ಇತ್ತು ಅಂದರೆ ಇದನ್ನು ನೀವು ತಡೆಯಬಹುದು. ಎರಡನೆಯದು ಅತಿಯಾದ ತಂಬಾಕು ಸೇವನೆ. ಅತಿಯಾಗಿ ತಂಬಾಕು, ಟೊಬ್ಯಾಕೊ, ಈ ಒಂದು ಗುಟ್ಕಾ ಇವುಗಳ ಸೇವನೆ ಅತಿಯಾಗಿ ಮಾಡೋದ್ರಿಂದ ನೀವು ಅದು ದೀರ್ಘಕಾಲ ಅತಿಯಾಗಿ ಮಾಡೋದ್ರಿಂದ ರಕ್ತನಾಳಗಳನ್ನು ಡ್ಯಾಮೇಜ್ ಮಾಡ್ತದೆ, ಆರ್ಟ್ರಿಗಳನ್ನ ಡ್ಯಾಮೇಜ್ ಮಾಡ್ತದೆ. ಆರ್ಟ್ರಿಗಳಲ್ಲಿ ಈ ಒಂದು ಡ್ಯಾಮೇಜ್ ಆಗಿದ್ದರಿಂದ ಸ್ಟ್ರೋಕ್ ಆಗಬಹುದು, ಇಲ್ಲ ಹೃದಯ ಸಂಬಂಧಿ ಕಾಯಿಲೆಗಳಾಗ್ಬೋದು, ಹಾರ್ಟ್ ಅಟ್ಯಾಕ್ ಆಗುವ ಸಾಧ್ಯತೆಗಳು ತುಂಬಾ ಇರ್ತದೆ. ಮೂರನೆಯ ಧೂಮಪಾನ. ಅತಿಯಾದ ಧೂಮಪಾನ, ದೀರ್ಘಕಾಲದಲ್ಲಿ ಅತಿಯಾದ ಧೂಮಪಾನ ಮಾಡೋದ್ರಿಂದ ರಕ್ತನಾಳಗಳು ನಾಶವಾಗ್ತದೆ. ರಕ್ತನಾಳಗಳಲ್ಲಿ ತೊಂದರೆ ಉಂಟಾಗಿ ಹೃದಯ ಸಂಬಂಧಿ ಕಾಯಿಲೆಗಳು ಹಾಗೂ ಮೆದುಳಿನ ಸಂಬಂಧಿ ಕಾಯಿಲೆಗಳು, ಸ್ಟ್ರೋಕ್ ಆಗುವ ಸಾಧ್ಯತೆಗಳು ಹೆಚ್ಚು. ನಾಲ್ಕನೆಯದು ರಕ್ತದೊತ್ತಡ, BP, blood pressure ಜಾಸ್ತಿ ಇರ್ತಕ್ಕಂತಹದ್ದು. ದೀರ್ಘಕಾಲದಲ್ಲಿ ನಿಮಗೆ ಹೆಚ್ಚು ಎಷ್ಟೋ ವರ್ಷದಿಂದ ನೀವು BP check ಮಾಡಿಸೋದೇ ಇರೋದಿಲ್ಲ, ಅತಿಯಾದ BP ಇರ್ತದೆ, ತಲೆನೋವು, ಅದರಿಂದ ತಲೆನೋವು ಬರ್ತಿರ್ತದೆ, ಬೇರೆ ಒಂದು ಲಕ್ಷಣಗಳು ಕಾಣಿಸ್ಕೊಂಡಿರ್ತದೆ. ಆದರೆ ನೀವು ಅದಕ್ಕೆ ತಾತ್ಕಾಲಿಕವಾದ ಪರಿಹಾರ ಕಂಡುಕೊಂಡಿರ್ತೀರ. ಆದರೆ ಯಾವಾಗ ಅನ್ಕಂಟ್ರೋಲ್ಡ್ BP, blood pressure ಯಾವಾಗ ಅತಿ ಹೆಚ್ಚು ಇರ್ತದೋ, ದೀರ್ಘಕಾಲದಲ್ಲಿ ಅತಿ ಹೆಚ್ಚು ಇರ್ತದೋ ಅಂಥ ಸಂದರ್ಭದಲ್ಲಿ ರಕ್ತನಾಳಗಳು ಡ್ಯಾಮೇಜ್ ಆಗುವ ಸಾಧ್ಯತೆಗಳಿರ್ತದೆ, ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರ್ತದೆ ಹಾಗೂ ಸ್ಟ್ರೋಕ್ ಆಗುವ ಸಾಧ್ಯತೆಗಳಿರ್ತದೆ. ಆದ್ದರಿಂದ ಕಾಲ ಕಾಲಕ್ಕೆ ರಕ್ತದೊತ್ತಡ BPನ ಹತ್ತಿರದ ಇರ್ತಕ್ಕಂತಹ ವೈದ್ಯರ ಹತ್ರ ಪರೀಕ್ಷೆ ಮಾಡಿಸ್ಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ತಿಳಿಸ್ತೀನಿ. ಐದನೆಯದು ಅನ್ಕಂಟ್ರೋಲ್ಡ್ ಡಯಾಬಿಟೀಸ್, ಸಕ್ಕರೆ ಕಾಯಿಲೆ. ದೀರ್ಘಕಾಲ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದವರು ದೀರ್ಘಕಾಲದಿಂದ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ. ಯಾವುದೇ ಔಷಧಿನೇ ಆಗಲಿ ಪಥ್ಯನೇ ಆಗಲಿ ಏನೂ ಅವ್ರು ಮಾಡ್ತಾ ಇರಲ್ಲ, ಯಾವುದೇ ಸಿಸ್ಟಮ್ ಮೆಡಿಸಿನು ತಗೋತಾ ಇರಲ್ಲ. ಅದರ ಜೊತೆಗೆ ಆಹಾರದಲ್ಲೂ ಅವರು ಶಿಸ್ತಿರೋದಿಲ್ಲ. ಆಹಾರನೂ ಮನಸ್ಸಿಗೆ ಬಂದಂಗೆ ಆಹಾರ ಸೇವನೆ ಮಾಡ್ತಿರ್ತಾರೆ. ವಿಹಾರದಲ್ಲೂ ಅಷ್ಟೇ ಅವರ ಈ ಒಂದು ಶಿಸ್ತುಬದ್ಧ ಜೀವನ ಇರೋದಿಲ್ಲ. ಅದರ ಜೊತೆಗೆ ಅವರು ಈ ವ್ಯಾಯಾಮನೂ ಮಾಡ್ತಾ ಇರೋದಿಲ್ಲ. ಯಾವುದೇ ಒಂದು ದೈಹಿಕ ಚಟುವಟಿಕೆಗಳಲ್ಲೂ ಅವರು ಸರಿಯಾಗಿರೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು, ಸ್ಟ್ರೋಕ್ ಈ ಎಲ್ಲ ಆಗುವ ಸಾಧ್ಯತೆಗಳು ಹೆಚ್ಚು. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು, ಹೃದಯ ನಾಳ ಸಂಬಂಧಿ ಕಾಯಿಲೆಗಳು ಹಾಗೂ ಸ್ಟ್ರೋಕ್ ಇದಾಗಲು ಪ್ರಮುಖವಾದ ಕಾರಣಗಳಾದ 5 ಕಾರಣಗಳನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದ್ದರಿಂದ ಇವನ್ನು ತಿಳಿದುಕೊಂಡು ನೀವು ಕಾಲ ಕಾಲಕ್ಕೆ ಬ್ಲಡ್ ಪ್ರೆಷರ್, ಶುಗರ್ ಇವನ್ನೆಲ್ಲದನ್ನೂ ಪರೀಕ್ಷೆ ಮಾಡಿಸ್ಕೊಂಡು ನಿಮ್ಮ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೇಕು. ಹಾಗೂ ಈ ಒಂದು ತಂಬಾಕು, ಧೂಮಪಾನ ಇವುಗಳ ಸೇವನೆಯಿಂದ ಮುಕ್ತರಾಗಿ ಆರೋಗ್ಯವಂತ ಜೀವನವನ್ನು ನಡೆಸಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.